ಸರ್ವಥಾ ನಿಯಮತ್ಯಾಗಿ ಯಥಾದೃಷ್ಟಮಪೇಕ್ಷಕಃ ಸ್ಯಾಚ್ಛಬ್ದಸ್ತಾವಕೇ ನ್ಯಾಯೇ ನಾನ್ಯೇಷಾಮಾತ್ಮವಿದ್ವಿಷಾಂ.
ತಾವಕೆ ನಿನ್ನ, ನ್ಯಾಯೇ ನ್ಯಾಯದಲ್ಲಿ, ಸರ್ವಥಾ ನಿಯಮತ್ಯಾಗಿ ಸರ್ವಥಾ ವಸ್ತು ಸತ್ ನಿತ್ಯ ಇತ್ಯಾದಿ ನಿಯಮವನ್ನು ಬಿಟ್ಟಿರುವ, ಯಥಾದೃಷ್ಟಂ ಪ್ರಮಾಣಾನುಸಾರವಾಗಿ, ಅಪೇಕ್ಷಕಃ ತತ್ವವನ್ನು ಅಪೇಕ್ಷಿಸುವ, ಸ್ಯಾಚ್ಛಬ್ದಃ ಸ್ಯಾತ್ ಎಂಬ ಪದವು ಅಸ್ತಿ ಇದೆ, ಆತ್ಮವಿದ್ವಿಷಾಂ ಆತ್ಮಘಾತಿಗಳಾದ, ಅನ್ಯೇಷಾಂ ಇತರರ, ನ್ಯಾಯೇ ನ್ಯಾಯದಲ್ಲಿ, ನ ಇರುವುದಿಲ್ಲ. ಅಂದರೆ ಅರತೀರ್ಥಂಕರರೇ, ತಮ್ಮ ಅನೇಕಾಂತ ತತ್ವದಲ್ಲಿ ಕಥಂಚಿತ್ ಯಾವುದಾದರೊಂದು ಅಪೇಕ್ಷೆಯಿಂದ ಎಂಬೀ ಅರ್ಥದಲ್ಲಿ ನಿರೂಪಿಸಲ್ಪಟ್ಟ ಸ್ಯಾತ್ ಎಂಬ ಅವ್ಯಯ ಪದವು ಏಕಾಂತ ದೃಷ್ಟಿಯಿಂದ ಪಕ್ಷದಿಂದ ವಸ್ತುವು ಸದ್ರೂಪವೇ ಆಗಿದೆ ಎಂಬ ಅವಧಾರಣೆಯನ್ನು ದೂರ ಮಾಡುವುದೂ ಪ್ರತ್ಯಕ್ಷ ಪ್ರಮಾಣದಿಂದ ತಿಳಿಯಲ್ಪಟ್ಟಂತೆ ನಯಾಪೇಕ್ಷೆಯುಳ್ಳದ್ದೂ ಆಗಿದೆ. ಸ್ವಪಕ್ಷವನ್ನೇ ಖಂಡಿಸಿಕೊಳ್ಳಲ್ಪಡುವ ಇತರರ ಏಕಾಂತ ಮತದಲ್ಲಿ ಈ ರೀತಿಯಾಗಿ ಸ್ಯಾತ್ ಶಬ್ದ ಪ್ರಯೋಗದ ಅಪೇಕ್ಷಾವಾದವು ಪ್ರತಿಪಾದಿಸಲ್ಪಡಲಿಲ್ಲವು. ಸ್ಯಾದ್ವಾದದಿಂದ ಜೀವಾದಿ ದ್ರವ್ಯಗಳ ಸಿದ್ಧಿಯು ನಿರ್ದೋಷವಾಗಿ ಆಗುವುದೆಂದು ಭಾವವು.